ಕಲ್ಪನಾ ಇಲ್ಲ ನೋಡಗ ಕಲ್ಪನಾ ದೆವ್ವನ್ ಬ್ಯಾರೆ ಇಲ್ಲ, ಇನಕಿನ ಬ್ಯಾರೆ. ಈಗ ನಮ್ಮ ತಂಗಿ ಉಂಟಿ ಸಾಲಿ
ಹಾ, ಇನ್ನ ಒಂದು ವರ್ಷ ಆಮೇಲೆ ಹೋಗ್ತೀನಿ.
ಒಂದು ವರ್ಷ
कौन है ये लोग? कहां से आते हैं ये?
ಎರಡು ತಿಂಗಳ ಏನಂದ್ರೆ ಇವ ಒಂದು ವರ್ಷ ಅಂದ ನೋಡ್ರಿ ನಮ್ಮ ತಮ್ಮ. ಇನ್ನು ಎರಡು ತಿಂಗಳಿದ್ದೀವಿ.
ನನಗೆ ನನಗೇನು ಗೊತ್ತು ಎಷ್ಟು ದಿನ ಕೊಡ್ತಾರೆ.
ಸರಿ ಅವಿಲ್ಲ ನೋಡಿ, ಕನ್ನಡ ನೋಡಿ ಮಾಡ್ಕ. ಪಿಂಪಲ್ಸ್ ನೋಡ್ರಿ ಬೈ, ಈ ಸೈಡ್ ಪಿಂಪಲ್ಸ್ ಭಾಳ ದೊಡ್ಡದಾಗಿ ಬಿಟ್ಟದ. ಕೂದಲೆಲ್ಲ ಮಕ್ಕೊಂದು ಎದ್ದೆ. ಹೊಸ guys, good morning guys, welcome back to the my vlog. ಎಲ್ಲರೂ ಚಾಯ್ ನಾಷ್ಟ ಸ್ನ್ಯಾಕ್ಸ್ ಏನೋ ತಿಂದ್ರಿ? ನಾವಂದ್ರೆ ಏನು ತಿಂದಿಲ್ಲ, ಇವಾಗ ನಾಷ್ಟ ಮಾಡ್ಕೊಂತೀವಿ ಬೈ. ಇವತ್ತು ಮುಂಜಾನೆ ಮುಂಜಾನೆ ಜಗ್ಗಸ್ ಹಾಕತ್ತೆ ನನಗಂತಂದ್ರೆ. ಸೋಯಿಲ್ ಬರ್ತಾನೆ, ಬೈಕ್ ತೊಗೊಂಡು ಫೋನ್ ಹಚ್ಚಿದೆ, ಬಾ ಸೋಯಿಲ್ ಹೋಗಮ್ ನಾಷ್ಟ ಮಾಡಕಂತ ಅಂದಿನಿ. ಹೋಮ್ ಅಂತ ನಾನು. ಕೂದಲೇನು ಸರಿ ಅವಿಲ್ಲ ನೋಡಿ, ಕನ್ನಡ ನೋಡಿ ಮಾಡ್ಕ. ಪಿಂಪಲ್ಸ್ ನೋಡ್ರಿ ಬೈ, ಈ ಸೈಡ್ ಪಿಂಪಲ್ಸ್ ಭಾಳ ದೊಡ್ಡದಾಗಿ ಬಿಟ್ಟದ. ಕೂದಲೆಲ್ಲ ಮಕ್ಕೊಂದು ಎದ್ದೆ ಎಲ್ಲ ಆಸಾಗ್ಬಿಟ್ಟವು ಬೈ. ಸೋಯಿಲ್ ಬರ್ತಾನ, ಫೋನ್ ಮಾಡಿದೆ, ಈ ಸೈಡ್ ಬರ್ತಾನೆ, ಆ ಸೈಡ್ ಬರ್ತಾನೆ, ಈ ಸೈಡು. ಹಸು ಇವತ್ತು ಭಾಳ ಡೇಂಜರ್ ಹಾಕದು. ನಾಷ್ಟ ಮಾಡೋದಿಲ್ಲ, ನಾಷ್ಟ ಮಾಡೋ ಮೊದ್ಲಂಗೆ ಫಸ್ಟ್ ಹೋಗಿ ನೀವು ನಾಷ್ಟ ಮಾಡ್ರಿ. ಸೋಯಿಲ್ ಬರ್ತಾನ, ಗಾಡಿ ಮೇಲೆ ಹೋಗೋಣ, ತೋರಿಸ್ತೇನೆ ನೋಡ್ರಿ. ಹೋಗೋದು ಬಂದು ನೋಡ್ರಿ ಗಾಡಿ. ಸೋಹಿಲ್ ಬೈ ಇವಾಗ ಬಂದ, ನಾ ಒಂದು ಅರ್ಧ ತಾಸು ಕುಂತಿದ್ವಿ. ನಾಷ್ಟ ಮಾಡ ಮಾಡ ಮತ್ತೆ ಅಲ್ಲೇ ಕೂತ್ದ. ಐದು ನಿಮಿಷ ಐದು ನಿಮಿಷ ಅಂತ ಒಂದು ಅರ್ಧ ತಾಸು ಮಾಡೋಣ ಬರಕ. ಹಸು ಅಂದ್ರೆ ಈ ಡೇಂಜರ್ ಆಗಲ್ಲ ಅದ, ಹಸು ಭಾಳ ಆಕತ್. ನೀರು ನೋಡ್ರಿ ಹಂಗ್ ಅದ. ತರ್ಸ್ಬಿಟ್ಟು ಸೋಯಿಲ್ ಇಡ್ಲಿ ತರ್ಸಕತನ. ನಾವು ತಿನ್ನಮ್, ತಿನ್ ಸಿಗಮ್ ಮಾಡಿದ್ವಿ. ಮನೆಗೆ ಹೊಂಟಿವಿ, ಮನೆಗೆ ಹೋಗಿ ಸ್ನಾನ ಮಸ್ತ್ ಮಾಡಮ್, ಮಾಡಿ ಸಿಗಮ್. ನಿಮ್ಗೆಲ್ಲರಿಗೆ ಸಿಗ್ತೀವಿ ಸ್ವಲ್ಪ ಹತ್ರದಾಗ. ಸ್ನಾನ ಭೀ ಮಾಡಿದೆ. ಸೀನ್ ಏನಪ್ಪ ಅಂತಂದರೆ ನಾವು ಹೊಂಟೀವಿ ತಿರ್ಗಾಡಕ. ಇಲ್ಲಿ ನೋಡ್ರಿ, ನಮ್ಮ ಮನೆ ಹುಡುಗ ಸ್ನಾನ ಮಾಡ್ಕದ ಬಚ್ಚಲ್ದಾಗ.
ಸ್ನಾನ ಮಾಡಕತ್ತಾನ. ಹೊರಗೆ ಹೋಗಂಬೈ. ಅಷ್ಟ ಆಯ್ತು, ಜಬರ್ದಸ್ತ್. ನೀವು ಮಾಡ್ರಿ. ಹೊರಗೆ ಸ್ವಲ್ಪ ಓಣಿ ಹೊರಗೆ ಸಿಗಮ್ಮ ನಿಮ್ಗೆಲ್ಲರಿಗೆ. ನಡ್ರಿ, ನಿಮ್ಗೆಲ್ಲ ರಾತ್ರಿ ಸಿಗಾಕತ್ತೀನಿ. ಒಮ್ಮಲ್ಲಿ ಸ್ವಲ್ಪ ಕೆಲ್ಸಿತ್ತು ಮನ್ಯಾಗ. ಇವಾಗ ಚೈನೀಸ್ ತಿನ್ನಕ್ ಬಂದೀವಿ ನೋಡ್ರಿ. ರೈಸ್ ಬಂಡಿಲಿ ತಿನ್ನಮ್, ತಿನ್ ಸಿಗಮ್. ನಾಷ್ಟ ಮಾಡಿದ್ವಿ ರೈಸ್ ಮಂಚೂರಿಯನ. ಇವಾಗ ಒಂದ್ ಸ್ವಲ್ಪ ಮನ್ಯಾಗ ಸ್ವಲ್ಪ ಕೆಲಸ ಅದ, ಬಾತ್ರೂಮ್ ಕೆಲಸ ನಡೆದದ. ಅದೇ ಸ್ವಲ್ಪ ಅವ್ರಿಗೆ ಲೇಬರ್ದವ್ರಿಗೆ ಹುಡ್ಕ್ಯಾಡಕ್ ಹೊಂಟಿವಿ. ರಾತ್ರಿ ರಾತ್ರಿ ಟೈಮಿಗೆ ಅವ್ರ ಬಳಿ ಸ್ವಲ್ಪ ಸಾಮಾನು ಅದಂತ. ನಾನು ನಮ್ಮ ತಮ್ಮ ನಡೆದಿ ಅವ್ರಿಗೆ ಹುಡ್ಕ್ಯಾಡಕಂದ. ಇದೇ ಇಲ್ಲೇ ಅವ್ರ ಮನೆ ಅದಂತ. ನಡ್ರಿ, ಹಂಗೆ ಹೋಗಮ್ಮ ಅವ್ರ ಮನೆ ಇಲ್ಲೇ ಇಲ್ಲಿ ಇಲ್ಲೇ ಫೋನ್ ಇಲ್ಲಿ ನೋಡ್ರಿ. ಈಗ ಫೋನ್ಯಾಗ ಒಕ್ಕಬೇಕು ಬಾ. ಸಾಮಾನು ಏನು ತಗೋದದ ಅವ್ರದ್ದು, ಏನೇನು ಸಾಮಾನು ಮರ್ತು ಬಂದಾರಂತ. ಮುಂದೆ ಏನು ಕಾಣಿಸ್ಲಾಗದ, ಯಾಕಂದ್ರೆ ಟಾರ್ಚ್ ನಮ್ಮ ಫೇಸ್ ಮೇಲೆ ಬಿದ್ದಿದಲ್ಲ, ಅದೇನು ಕಾಣಿಸ್ಲ. ಇನ್ನು ನಮ್ಮ ತಮ್ಮ ಕಾಣಿಸಿರ್ತಾನೆ ನಿಮ್ಗೆ. ಜಾಲ್ಯಾಗ ಜಾಲ್ಯಾಗ ನಿಂತು ಹೊಂಟಿವಿ. ಯಾವ ನನಗೆ ಹೊಡೆದಾಕಿದ್ನಂದ್ರೆ ಕತ್ತಂಗ. ಈ ಜಾಲ್ಯಾಗ ಹೊಡೆದಾಕಿದ್ನಂದ್ರೆ ಖಲಾಸ್, ಪಿಕ್ಚರ್ ಮುಗೀತು. ಕರೀಲ್ ಫೋನ್.
ಹಾ.
ಇಲ್ಲ ನೋಡ್ರಿ, ನಮ್ಮ ತಮ್ಮ ಎಷ್ಟು ಮೆಹನತ್ ಕೆಲಸ ಮಾಡ್ಯಾನ ನೋಡ್ರಿ. ಈಗ ಎಲ್ಲ ಧೂಳು, ಸಿಮೆಂಟ್. ಇದು ನಮ್ಮ ತಮ್ಮ ಜಾನ್. ಯಾಕೆ ನಮ್ಮ ತಮ್ಮ ನಾವು ಹೇಳಿ ಕೇಳಿ ಯಾರ ತಮ್ಮ ಅಂದ್ರೆ ನಮ್ಮ ತಮ್ಮ. ನಮ್ಮ ತಮ್ಮ ಮಾಡಿಲ್ಲ ಅಂದ್ರೆ ನಾ ಮಾಡೋದು, ನಾ ಮಾಡೋದಿಲ್ಲ, ನಮ್ಮ ತಮ್ಮನೇ ಮಾಡ್ಬೇಕಲ್ಲ. ನಡ್ರಿ, ಸಾಮಾನು ತೊಗೊಂಡ್ ಸಿಗ. ಸಾಮಾನು ತೊಗೋಕ್ ಬಂದಿದ್ದೀವಿ, ಸಾಮಾನು ಸಿಗ್ಲಿಲ್ಲ.
ಪೋಪಟ್ ಹೋಗ.
ಎಲ್ಲ ಪಿಕ್ಚರ್ ಫೇಲ್ ಆಯ್ತು. ಸಾಮಾನು ಬೇರೆ ಕಡೆಗೆ ಇಟ್ಟ ನಮ್ಮ ತಮ್ಮ. ಗೌಂಡಿ ಕೆಲಸ ಮಾಡೋ ನಾನಂದ್ರೆ ಮತ್ತೆ ಬಾತ್ರೂಮ್ ಕೆಲಸ ಮಾಡೋದು ತೋರ್ಸೋನಲ್ಲ.
कौन है ये लोग? कहां से आते हैं ये?
ಯಾಕೆ ಪಿಕ್ಚರ್ ಮತ್ತೆ ಬಾತ್ರೂಮ್ ಕೆಲಸ ಮಾಡೋದು ತೋರಿಸ್ಬೇಕೇನು ಬೈ? ತೋರಿಸ್ಬೇಡ, ತಪ್ಪಾತು, ಗಲೀಜದು. ನಮ್ಮ ಗಾಡೀಲಿ ಓಣ್ಯಾಗ ನಿಂತು ಹಚ್ಚೀವಿ. ಕೆಲವೊಂದು ಸಿನಿಮಾ ಟಾಕೀಸ್ ಇತ್ತು, ಖಾಲಿ ಖಾಲಿ ಆಗ್ಯದ ನೋಡ್ರಿ. ಮಸ್ತ್ ಇತ್ರಿ ಅವು ಮೊದಲು ಮೂವಿ ಭಾರಿ ನಡೀತಿತ್ರಿ. ಇವಾಗ ಗಾಡಿ ತೆಗ್ಯಮ್, ನಡೆಯಮ್ ನಮ್ಮ ಮುಂದಿನ ಶೋ. ಆರಾಮ್ ತೀರ್ಸ್ಫೋನ್ ನಡಿ, ಮನೆಗೆ ಹೋಗಮ್. ನಡ್ರಿ, ಮನೆಗೆ ಹೋಗಮ್. ಅವ ಸಾಮಾನು ತೊಗೊಂಬರ್ತಾನ. ಹೇಳಿ ಫೋನ್ ಹಚ್ಚಿ ಬರಕೈತಿ ಅಣ್ಣ ಅಂತ. ಬೇರೆ ಕಡೆಗೆ ಇಟ್ಟಿನ ಅಂತಂದ. ನಾವು ಸಡನ್ ಅಂತ ಇಲ್ಲೇ ಬಂದ್ಬಿಟ್ಟು ಇಲ್ಲೇ ಇಟ್ಟಾನ ಅಂತ. ಮನೆಗೆ ಹೋಗಮ್ ನೋಡ್ರಿ. ಬಾಯ್, ರಾತ್ರಿ ಆಗ್ಯದ ಹೆಂಗ ಬಿ? ಮತ್ತೆ ನಗ್ಲಕ್ ಕಾಣಕದ್ದೇನು ಬೈ? ರಾತ್ರಿನೇ ಆಗ್ಯದ, ನಡೀರಿ. ಮನೆಗೆ ಬಂದ್ವಿ. ನಮ್ಮ ತಮ್ಮ ನೋಡ್ರಿ ಈಗ. ಹ್ಞೂ ಅಷ್ಟು ನಗ್ತಾ ಏನಂತೆ?
ನೀನೇ ಆಗ್ತೆ.
ಹಾಂ, ಏನೋ ಅಂತ ಏನಿಲ್ಲ, ಸುಮ್ಮನೆ ನಗ್ತಾ ಬ್ಲಾಗ್ ಮಾಡಕತ್ತಿದ್ವಿ.
ನಾನು ನೋಡಿ.
ಅರೇ, ನೀ ಮಾಡಂದ್ರ ನೋಡ್ರಿ.
ನೀನು
ಇವನೇ ಅಣ್ಣ ನನಗೆ ಬ್ಲಾಗ್ದಾಗ ತಗೊಂತ ನಾನು ನಾ ತಗೋಗತ್ತೇನೆ. ಏನು ಮಾತಾಡೋಲ್ಲ. ಅರೇ, ಒಂಟೆಲ್ಲ ನಾಚಿಕೆಂದು ಬಾ ಬಾವಾ. ಇರ್ಲಿ, ನಮ್ಮ ತಮ್ಮ ಇದ್ದೀನಿ. ಫೋನ್ ಒಂದಿಟ್ಟು ಬಿಡಿ, ಹೊಡಿ ಅಂತರಿ.
ನೋಡಮ್ಮ, ಕೂಲಿ ಕೂಲಿ ಹಾಕೊಂಬರ್ರಿ.
ಹಾಗೆ ಹಾಗೆ ಇಡಿ ಇಡಿ ಇಡಿ. ಇರ್ಲಿ ಬಾ, ಇರ್ಲಿ ಬಾ, ಇರ್ಲಿ ಬಾ. ನಮ್ಮ ತಮ್ಮ ಇದ್ದೆ ಬಾ. ತಮ್ಮ ಜಾನ್, ತಮ್ಮ ಜಾನ್, ತಮ್ಮ ಜಾನ ನೀವ.
ಸಾಲಿಗೆ ಯಾವಾಗ ಹೊಂಟಿ?
ಹಾ, ಇನ್ನ ಒಂದು ವರ್ಷ ಆಮೇಲೆ ಹೋಗ್ತೀನಿ.
ಸಾಲಿ ಒಂದು
Thanks.
ವರ್ಷ ಎರಡು ತಿಂಗಳ ಏನಂದ್ರೆ ಇವ ಒಂದು ವರ್ಷ ಅಂದ ನೋಡ್ರಿ ನಮ್ಮ ತಮ್ಮ. ಇನ್ನು ಎರಡು ತಿಂಗಳಿದ್ದೀವಿ.
ನನಗೆ ನನಗೇನು ಗೊತ್ತು ಎಷ್ಟು ದಿನ ಕೊಡ್ತಾರೆ.
ಈ ನಮ್ಮ ತಂಗಿ ನೋಡ್ರಿ ಹೆಂಗೆ ಕಾಣ್ತದ ಮಾರಿ.
हम्म दे, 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 देख तो कैसे शर्मा रहा।
ಕಲ್ಪನಾ ಇಲ್ಲ ನೋಡಗ ಕಲ್ಪನಾ, ದೆವ್ವನ್ ಬ್ಯಾರೆ ಇಲ್ಲ, ಇನಕಿನ ಬ್ಯಾರೆ. ಈಗ ನಮ್ಮ ತಂಗಿ ಇಲ್ಲ ನೋಡ್ರಿ, ಈಗ ಬಗ್ಡಿ ತಂದು ನೋಡಿ ಆಗತ್ತದ.
ತಂಗಿ ನಿಮ್ಮೆ ಕಲ್ಪಿ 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 ಕಲ್ಪಿ.
ಇಲ್ಲ ನೋಡ್ರಿ, ಈಗ ಬಚ್ಚಿಡ್ಕತ್ತಾಗ ನಮ್ಮ ಕಕ್ಕಿ ಬಲಿ ಕಲ್ಪಿ. ಇಲ್ಲ ನೋಡ್ರಿ, ಈಗ ಮನೆ ಹೋಗ್ಕನ್ಲ. ಸ್ಟೇಷನ್ ಬಂದೀವಿ. ಟ್ರೈನಿಗೆ ನಮ್ಮ ಅಣ್ಣನವ್ರು ಬರಾಕತ್ತಾರ, ಅವ್ರಿಗೆ ಕರೆಯಾಗ ಬಂದೀವಿ. ಬೈ ನೋಡಿ ಬಂತು ಟ್ರೈನ್. ಈ ಟ್ರೈನ್ ಅಲ್ಲ ಅಂತ ಅನಿಸ್ತದ, ಇನ್ನೊಂದು ಟ್ರೈನ್. ಬೆಳಗಿದ್ದೇವು ಬೆಟ್ಟ ಗಾಡ್ಯಾಗ ಎಲ್ಲೇನ್ ಸ್ವಲ್ಪ ಹೊತ್ತು ಇಲ್ಲೇ ಕೂಡ ಸ್ವಲ್ಪ ಹೊತ್ತು. ನಮ್ಮ ಅಣ್ಣನವ್ರು ಬಂದ್ರೆ ಹೋಗಕ್ಕಾಗ್ತದ. ಈ ಟ್ರೈನ್ ಅಲ್ಲ, ಇನ್ನೊಂದು ಟ್ರೈನ್ ಇರ್ಬೋದು. ಬಂದು ನಿಂತದ. ಅಂದ್ರೆ ಈ ಟ್ರೈನ್ ಅಲ್ಲ, ಇನ್ನೊಂದು ಟ್ರೈನ್, ಬೇರೆ ಟ್ರೈನ್ ಅಲ್ಲ. ಇದು ಪ್ಯಾಸೆಂಜರ್ ಅದಲ್ಲ, ಅದು ಬಂದು ನಿಂತದ. ನಾವು ಆ ಟ್ರೈನಿಗೆ ಬರ್ತಾರ, ಕರ್ಕೊಂಡು ಹೋಗಮ್ ನಮ್ಮ ಮನೆಗೆ. ನಡ್ರಿ ಬೈ. ನಮ್ಮ ಅಣ್ಣನವ್ರು ಬರೋ ಟ್ರೈನ್ ಸ್ವಲ್ಪ ಲೇಟ್ ಆದಂತ. ಬೈ ಕುಂತ್ ಕುಂತ್ ಬೇಸರ ಬಂತು. ನಾವು ನಮ್ಮ ಬ್ಲಾಗಿಗೆ ಇವಾಗ ಎಂಡ್ ಮಾಡಮ್ಮ. I hope video ಚೆನ್ನಾಗಿ ಅನ್ಸಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ಬ್ಲಾಗ್ದಾಗ. Thank you for watching, bye.